ಆವಾಸ ಭೂಭಕ್ಷ್ಯಾವೈ ಸರ್ವಕಾಮೈರುಪಸ್ಥಿತಾ ಪೌರಜಾನಪದಸ್ಯಾಪಿ ಜನಸ್ಯ ಬಹುಶೋಭನಂ. ಅಲ್ಲಿ ಏನು ಬೇಕೋ ಎಲ್ಲ ವ್ಯವಸ್ಥೆಯೂ ಇರಬೇಕಲ್ಲಿ, ಎಲ್ಲ ರೀತಿಯಾದ ಆಹಾರ ಪದಾರ್ಥ ಇರಬೇಕಲ್ಲಿ. ಉತ್ತರದಿಂದ ಬಂದವ್ರಿಗೆ ರೊಟ್ಟಿ ಇರಬೇಕು, ಚಪಾತಿ ಇರಬೇಕು, ಇನ್ನೊಂದು ಕಡೆಯಿಂದ ಬಂದವ್ರಿಗೆ ಇನ್ಯಾವುದೋ ಆಹಾರ ಬೇಕು ಅದಿರಬೇಕು ಅಲ್ಲಿ. ಮತ್ತು ಏನೇನು ಬೇಕೋ ಅವ್ರಿಗೆ ಎಲ್ಲವೂ ಕೂಡ ಅಲ್ಲಿ ಇರಬೇಕು. ಮತ್ತು ಬರೀ ನಗರವಾಸಿಗಳು ಬರೋದಿಲ್ಲ, ಪೌರಜಾನಪದಸ್ಯಾಪಿ ಹಳ್ಳಿಗಳಿಂದಲೂ ಜನ ಬರ್ತಾರೆ, ಗ್ರಾಮಾಂತರದಿಂದ ಜನ ಬರ್ತಾರೆ, ಜನಪದಗಳಿಂದ ಜನ ಬರ್ತಾರೆ, ನಗರಗಳಿಂದ ಜನ ಬರ್ತಾರೆ. ಅವರೆಲ್ಲರಿಗೂ ಏನೇನು ಬೇಕೋ ಎಲ್ಲ ವ್ಯವಸ್ಥೆ ಚೆನ್ನಾಗಿ ಆಗಬೇಕು, ಅವರವರಿಗೆ ತಕ್ಕಂತೆ ಆಗಬೇಕಲ್ಲಿ. ಹೇಳ್ತಿರೋರು ಯಾರೋ ಒಬ್ಬ ಎಂ ಬಿ ಎ ಮಾಡಿರುವಂಥ ಮ್ಯಾನೇಜರ್ ಅಲ್ಲ, ಅಥವಾ ಕಂಪನಿಯ ಸಿ ಇ ಒನೋ ಅಥವಾ ಯಾವುದೋ ಅಧಿಕಾರಿ ಅಲ್ಲ. ಬ್ರಹ್ಮರ್ಷಿಗಳು ಹೇಳ್ತಾ ಇದ್ದಾರೆ, ವಸಿಷ್ಠರು ಹೇಳ್ತಾ ಇದ್ದಾರೆ. ಮತ್ತು ಹೇಳ್ತಾ ಇದ್ದಾರೆ ಬಹಳ ಮುಖ್ಯವಾದ ಮಾತು ಮುಂದಿನದ್ದು, ದಾತವ್ಯಮನ್ನಂ ವಿಧಿವತ್ ಸತ್ಕೃತ್ಯ ನತುಲೀಲಯ ಸರ್ವೇ ವರ್ಣ ಯಥಾ ಪೂಜಾಂ ಪ್ರಾಪ್ನುವಂತಿ ಸುಸತ್ಕೃತಾಃ. ಇದ್ರಿ ಮುಖ್ಯವಾಗಿರುವಂಥದ್ದು. ಆ ಅನ್ನಕ್ಕೆ ಎಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದೀವಿ ನಾವು, ಹೇಗೆ ಕೊಡಬೇಕು ನಾವು, ಬೇಕಾಬಿಟ್ಟಿಯಾಗಿ ಕೊಡುವಂಥದ್ದಲ್ಲ, ಅಲ್ಲೆಲ್ಲೋ ಹೋಗ್ತೀವಿ ಅಂತೇಳಿ ಹಾಕುವಂಥದ್ದಲ್ಲ, ಇನ್ಯಾವುದೋ ರೀತಿಯಲ್ಲಿ ಕೊಡುವಂಥದ್ದಲ್ಲ. ದಾತವ್ಯ ಅನ್ನಂ ವಿಧಿವತ್, ವಿಧಿಪೂರ್ವಕವಾಗಿ ಅನ್ನವನ್ನು ಕೊಡಬೇಕು ನಾವು.